ನಮ್ಮೂರಲ್ಲಿ ನಾನೇ ಮೊದಲನೇ ಮಗಳು ವಿದ್ಯಾವಂತೆ, ಡಾಕ್ಟ್ರು. ನಿಮ್ಮೂರಂಗೆ ನಮ್ಮೂರುನು. ನಮ್ಮ ತಂದೆ ಮಾತ್ರ ಇಡೀ ಊರಲ್ಲಿ ನನ್ನ ಮಗಳನ್ನ ಓದಿಸ್ತೀನಿ, ನಾನು ಮದುವೆ ಮಾಡೋದಿಲ್ಲ, ಅವಳ ಕಾಲ್ ಮೇಲೆ ಅವಳು ನಿಂತ್ಕೊಂಡ ಮೇಲೇನೆ ನಾನು ಮದುವೆ ಮಾಡೋದು ಅಂತ ನಮ್ಮ ತಂದೆ ನಮ್ಮ ತಾಯಿಗೆ ಹೇಳ್ತಿದ್ರು. ಬಿ.ಆರ್. ಅಂಬೇಡ್ಕರ್ ರೂಪದಲ್ಲಿ ನಮ್ಮಪ್ಪ ಇದ್ರು. ಅದಕ್ಕೆ ನಮ್ಮಪ್ಪ ನನಗಲ್ಲಿ ಶಿಕ್ಷಣ ಕೊಟ್ರು. ನಾನು ವಿದ್ಯಾವಂತೆ ಆದೆ. ಇಡೀ ಊರಿಗೆ ನಾನೇ ಮೊದಲನೇ ವಿದ್ಯಾವಂತೆ, ಮೊದಲನೇ ಡಾಕ್ಟ್ರು, ಮೊದಲನೇ ರಾಜಕಾರಣಿ ಸಹ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಸಹಸ್ರಾರು ಜನ ಲೈಕ್ ಮಾಡ್ತಿರ್ತಾರೆ, ಕಮೆಂಟ್ ಮಾಡ್ತಿರ್ತಾರೆ. ಅವ್ರಿಗೆಲ್ಲ ತಲೆಬಾಗಿ ನಮಸ್ಕಾರ ಮಾಡ್ತಾನೆ. ಈ Garddi Gammath ಯಾವಾಗಾದರೂ ಒಳ್ಳೆ ಕೆಲಸ ಮಾಡಿದವ್ರಿಗೆ ಒಳ್ಳೆಯವ್ರಂತೈತಿ, ಕೆಟ್ಟ ಕೆಲಸ ಅಥವಾ ಹಾದಿ ತಪ್ಪು ಕೆಲಸ ಮಾಡಿದಾಗ ಹಾದಿ ತಪ್ಪತ್ತಾರೆ, ಸುಧಾರಿಸ್ಕೋರಿ ಅಂತ ಹೇಳ್ತೈತಿ. ಚಲೋ ಮಾಡಿದವ್ರಿಗೆ ಯಾವತ್ತೂ ಚಲೋನ ಅಂತ ಹೇಳ್ತೈತಿ. ಇವತ್ತು ಡಾಕ್ಟರ್ nagalakshmi choudhary, ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ, ಒಬ್ಬರ ಹೆಣ್ಣು ಮಕ್ಕಳ ಎಷ್ಟು ಶಾಣ್ಯಾರದಾರು, ಎಷ್ಟು ಜ್ಞಾನಿ ಅದಾರ ಅನ್ನೋದು ಏನಾದರೂ ನಾವು ನೋಡ್ಬೇಕಂದ್ರೆ ಡಾಕ್ಟರ್ nagalakshmi choudhary ಅವರಿಗೆ ಒಮ್ಮೆ ಭೇಟಿ ಆಗ್ಬೇಕು ಅಥವಾ ಅವ್ರ ಫಾಲೋವರ್ ಆಗ್ಬೇಕು. ಇಡೀ ರಾಜ್ಯ ತುಂಬ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷ ಡಾಕ್ಟ್ರ್ ಅವರು, BDS MDS ಮಾಡಿದವರು, ಸಿದ್ಧಾರ್ಥ ಎಜುಕೇಷನ್ ಡಾಕ್ಟರ್ ಪರಮೇಶ್ವರ್ ಅವರ ಎಜುಕೇಷನ್ದೊಳಗೆ ವೈಸ್ ಪ್ರಿನ್ಸಿಪಾಲ್ರಾದವರು. ಇವತ್ತು ಮಹಿಳಾ ಆಯೋಗದ ಅಧ್ಯಕ್ಷ ಆಗಿ ಬೀದರ್ದಿಂದ ಚಾಮರಾಜನಗರ ಮಠ ಎಲ್ಲೇ ಮಹಿಳೆಯರಿಗೆ ಹೆಣ್ಮಕ್ಕಳಿಗೆ ಅನ್ಯಾಯ ಆಗೈತೆ ಅಂದ್ರೆ ಬೆಳಕು ಹಾಕ್ಗುಡ್ದ ಅಲ್ಲಿ ಹಾಜರಿರ್ತಾರೆ. ಸಂಬಂಧಪಟ್ಟಂಥ ಅಧಿಕಾರಿನ ಯಾವ ರೀತಿ ಬೆದರಿಸ್ತಿರ್ತಾರೋ ಅಥವಾ ಯಾವ ರೀತಿ ಅವ್ರಿಗೆ ಆದೇಶ ಮಾಡ್ತಿರ್ತಾರೆ ಅನ್ನೋದು ಏನಾದರೂ ನೋಡ್ಬೇಕಾದ್ರೆ ಅವ್ರು ಅನೇಕ ಕ್ಲಿಪ್ಪಿಂಗ್ಗಳನ್ನ ತೆಗೆದು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ ಎಷ್ಟು ಜ್ಞಾನಿ. ಅಲ್ಲಿಯ SP ಇರಲಿ, DC ಇರಲಿ, ಅಲ್ಲಿ ಕೆಲಸ ಮಾಡಿ ನನಗೆ ಹೇಳ್ಬೇಕು, ಅವ್ರಿಗೆ ನ್ಯಾಯ ಸರಿಪಡಿಸ್ಬೇಕಂತೇಳಿ ಒಂದು ಅಧಿಕಾರಯುತವಾಗಿ ಎಲ್ಲೇ ಹೆಣ್ಣು ಮಕ್ಕಳಿಗೆ ರಾಜ್ಯದೊಳಗೆ ಅನ್ಯಾಯ ಆಗತ್ತಿದ್ರೆ ಅದನ್ನು ಸರಿ ಮಾಡಿ ಅಂತ ಮಾಡ್ತಿರುವಂಥ ಹೆಣ್ಣು ಮಗಳು ಯಾರಾದರೂ ಇದ್ರೆ ಡಾಕ್ಟರ್ nagalakshmi choudhary. ಇವತ್ತು ರಾಜ್ಯದಾಗ ಎಲ್ಲೇ ಮೊನ್ನೆ ರಾಯಬಾಗ್ ಅವ್ರು ಬರ್ತಾರೆ, ಅಂಬೇಡ್ಕರ್ ಅವ್ರ ಬಗ್ಗೆ ಎಷ್ಟು ಚಂದ ಭಾಷಣ ಮಾಡ್ತಾರೆ. ತಾನು ಒಬ್ಬಳು ಹೆಣ್ಣು ಮಗಳಾಗಿ ತನ್ನ ಕಷ್ಟ ಸುಖವನ್ನು ಹಂಚ್ಕೋತಾರೆ ಅವರು ಡಾಕ್ಟರ್ ನಾಗಲಕ್ಷ್ಮಿ ಅವರು. ಇಡೀ ರಾಜ್ಯಾದ್ಯಂತ ಈ ಒಂದು 5-6 ತಿಂಗಳದಾಗ nagalakshmi choudhary ಮಹಿಳಾ ಆಯೋಗದ ಅಧ್ಯಕ್ಷದ ಬಗ್ಗೆ ಪ್ರತಿಯೊಬ್ಬರೂ ಮಾತಾಡತ್ತಾರೆ. ಈ ಒಂದು ವಿಡಿಯೋನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ರಾಜ್ಯದ ಎಲ್ಲೇ ಮಹಿಳೆಯರಿಗೆ ಅನ್ಯಾಯ ಆದ್ರೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಫೋನ್ ಮಾಡಿದರೆ ಇಮಿಡಿಯೇಟ್ ಆ ಸಮಸ್ಯೆಗಳ ಪರಿಹಾರ ಆಗ್ತಾವಂತ ನಾ ಮಾತ್ರ ಹೇಳ್ಬೋದು. ಅದಕ್ಕೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಇನ್ನೂ ಆ ಒಂದು ಹೆಣ್ಮಕ್ಳು ಕೆಲಸ ಮಾಡುವಂಥ ಶಕ್ತಿ ಕೊಡಲಿ ಅಂತೇಳಿ Garddi Gammath ಹಾರಸ್ತೈತಿ. ನಮಸ್ಕಾರ, ನಮಸ್ಕಾರ.
ಆಚರಣೆ ಮಾಡ್ತಾ ಇದ್ದೀನಿ ಅಂದ್ರೆ ಎಂತ ಸೌಭಾಗ್ಯ ಅಲ್ವಾ? ಎರಡೇ ಮಾತಾಡೋದು ನಿಮ್ ಜೊತೆ. ಎರಡು ಮಾತು ಏನಂತಂದ್ರೆ, ನಮ್ಮೂರಲ್ಲಿ ನಾನೇ ಮೊದಲನೇ ಮಗಳು ವಿದ್ಯಾವಂತೆ, ಡಾಕ್ಟ್ರು. ನಿಮ್ಮೂರಂಗೆ ನಮ್ಮೂರುನು. ನನಗೀಗ 50 ವರ್ಷ. ನಾನು 15 ವರ್ಷ 12 ವರ್ಷ ಮಗಳಿದ್ದಾಗ ನಮ್ಮೂರಲ್ಲಿ ಋತುಮತಿ ಆದ್ಮೇಲೆ ಎಲ್ಲರನ್ನು 2-3 ವರ್ಷ ಆಗ್ತಿದ್ದಂಗೆನೆ ಮದುವೆ ಮಾಡ್ಬಿಡ್ತಿದ್ರು. ನಮ್ ತಂದೆ ಮಾತ್ರ ಇಡೀ ಊರಲ್ಲಿ ನನ್ ಮಗಳನ್ನ ಓದಿಸ್ತೀನಿ, ನಾನು ಮದುವೆ ಮಾಡೋದಿಲ್ಲ, ಅವಳ ಕಾಲ್ ಮೇಲೆ ಅವಳು ನಿಂತ್ಕೊಂಡ ಮೇಲೇನೆ ನಾನು ಮದುವೆ ಮಾಡೋದು ಅಂತ ನಮ್ ತಂದೆ ನಮ್ ತಾಯಿಗೆ ಹೇಳ್ತಿದ್ರು. ನನ್ನನ್ನ ಇಡೀ ಊರಲ್ಲಿ ನನ್ನ ಜೊತೆ ಗೆಳತಿಯರ್ನೆಲ್ಲರನ್ನೂ ಮದುವೆ ಮಾಡ್ಬಿಟ್ಟಿದ್ರು. ಋತುಮತಿ ಆಗಿ ಒಂದ್ 2-3 ವರ್ಷಕ್ಕೆ ಮದುವೆ. ಇವತ್ತು ನಮ್ ತಂದೆ, ನಾನು ಯಾವಾಗ್ಲೂ ಅನ್ಕೊಳ್ತೀನಿ, ಡಾಕ್ಟರ್ BR Ambedkar ರೂಪದಲ್ಲಿ ನಮ್ಮಪ್ಪ ಇದ್ರು, ಅದಕ್ಕೆ ನಮ್ಮಪ್ಪ ನನಗಲ್ಲಿ ಶಿಕ್ಷಣ ಕೊಟ್ರು, ನಾನು ವಿದ್ಯಾವಂತೆ ಆದೆ. ಇಡೀ ಊರಿಗೆ ನಾನೇ ಮೊದಲನೇ ವಿದ್ಯಾವಂತೆ, ಮೊದಲನೇ ಡಾಕ್ಟ್ರು, ಮೊದಲನೇ ರಾಜಕಾರಣಿ ಸಹ. ಯಾಕೆ ಮಾತು ಹೇಳ್ತೀನಂದ್ರೆ, ಡಾಕ್ಟರ್ BR Ambedkar ಅವ್ರದ್ದೊಂದು ಮಾತು ನೆನ್ಪಿಟ್ಕೊಳ್ಳಿ, ಶಿಕ್ಷಣ ಒಂದೇ ಗುಲಾಮಗಿರಿಯ ಬದುಕನ್ನ ಮೆಟ್ಟಿ ನಿಲ್ಲಕ್ಕೆ ಸಾಧ್ಯ. ನಮ್ಮ ರಕ್ತದಲ್ಲಿ ಹೋರಾಟದ ರಕ್ತ ಹರಿಬೇಕೆ ಹೊರತು ಗುಲಾಮಗಿರಿಯ ರಕ್ತ ಹರಿಬಾರ್ದು. ಡಾಕ್ಟರ್ BR Ambedkar ಅವರ ಆಚರಣೆ ಬರೀ ಇವತ್ತಾಗಬಾರ್ದು, ಪ್ರತಿ ದಿನ ಆಚರಣೆ ಆಗಬೇಕು, ಪ್ರತಿ ದಿನ ನಾವು ಬದುಕಬೇಕು. ನಿಮ್ ಇಡೀ ರಾಯಬಾಗದಲ್ಲಿ ಎಲ್ಲಾದ್ರೂ ನಿಮ್ ಕಣ್ಣಿಗೆ ಭ್ರಷ್ಟಾಚಾರ ಕಂಡ್ರೆ ಧ್ವನಿ ಎತ್ರಿ. ನಿಮಗ್ ನಿಜವಾಗ್ಲೂ ಡಾಕ್ಟರ್ BR Ambedkar ನಿಮ್ ಜೊತೆಲಿ ಬದುಕಿರ್ಬೇಕು ಅಂತಂದ್ರೆ ನೀವು ಧ್ವನಿ ಎತ್ತಬೇಕು, ಸಂಘಟಿತರಾಗಬೇಕು. ಹೋರಾಟ ಆವಾಗ್ಲೇ ಸಾಧ್ಯ. ಧ್ವನಿ ಎತ್ತುತ್ತೀರಾ? ಆವಾಜ ಇಲ್ಲ. ಎತ್ತೀರಾ? ಎತ್ತಲಿಲ್ಲ ಅಂದ್ರೆ ಮುಂದೆ ಕುಳುಬಗಳಿಲ್ಲ, ನೆನಪಿಟ್ಕೊಳ್ರಿ. 75 ವರ್ಷ ಆಯ್ತು ನಮಗೆ ಸ್ವತಂತ್ರ ಬಂದು, ಇನ್ನೂ ಮೇಲೂ ಕೀಳು, ಶ್ರೀಮಂತ ಬಡವ ಬಲ್ಲಿದ ಇದೆಲ್ಲ ಹೋಗ್ಲಾಡ್ಬೇಕು ಅಂತಂದ್ರೆ ನಿಮ್ಮಲ್ಲಿ ಆ ಸ್ವತಂತ್ರದ, ಬ್ರಿಟಿಷರಿಂದ ಅಂತೂ ಸ್ವತಂತ್ರ ತಗೊಂಡಿದ್ದೀವಿ, ಈ ಭ್ರಷ್ಟಾಚಾರದಿಂದ ಸ್ವತಂತ್ರ ತಗೊಂಡಿಲ್ಲ ನಾವು. ನಿಜವಾಗ್ಲೂ ಡಾಕ್ಟರ್ BR Ambedkar ನಮ್ ಜೊತೆ ಬದುಕಬೇಕು ಅಂತಂದ್ರೆ ಧ್ವನಿ ಎತ್ತಬೇಕು, ಹೋರಾಟ ಮಾಡಬೇಕು. ಆವಾಗ ಮಾತ್ರ ಅವರು ನೀವಿಷ್ಟೆಲ್ಲ ಮಾಡೋದಿಕ್ಕೆ ಸಾರ್ಥಕ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ.
ಮೂಢನಂಬಿಕೆಗಂತೂ ಗುಲಾಮರಾಗಬಾರ್ದು. ಎಸ್ಪೆಷಲಿ ನಮ್ಮ ಹೆಣ್ಣು ಮಕ್ಕಳು. ಏನ್ ಮಾಡ್ತಿದೀವಿ ಅಂತ ಗಂಡ್ಮಕ್ಳು ಅಷ್ಟೇ.